ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ಎಲ್ಲರಿಗೂ ಅರಿಶಿನ ಅನ್ನೋದು ಗೊತ್ತಿದೆ, ಅರಿಶಿಣದ ಕೊಂಬು ಗೊತ್ತಿದೆ. ಒಂದರಲ್ಲಿ ಬಂದು ಹಳದಿ ಬಣ್ಣದ ಈ ಥರ ಹಳದಿ ಇರುತ್ತೆ, ಇನ್ನು ಬಂದು ಕೆಲವು ಅಂದರೆ ಇನ್ನೊಂದು ಬಂದು ಕಪ್ಪುದಿರುತ್ತೆ. ಈ ಕಪ್ಪುದು ಬಂದ್ಬಿಟ್ಟು ಅತಿ ವಿರಳ, ಸಿಗೋದು ಅತ್ಯಂತ ಕಮ್ಮಿ ಅಂತ. ನಿಮಗೆ ಸಿಕ್ಕಿದ್ರೂ ಅಷ್ಟೊಂದು ಒರ್ಜಿನಲ್ ಆಗಿರೋದು ಅಥವಾ ಚೆನ್ನಾಗಿರೋದು ಸಿಗಲ್ಲ. ಸ್ವಲ್ಪ ಜೊತೆಗೆ ಅದು ಸಿಕ್ಕಾಬಟ್ಟೆ ದುಬಾರಿನೂ ಸಮೇತ ಆಗಿರುತ್ತೆ. ಇಂತಹ ಒಂದು ಕಪ್ಪು ಅರಿಶಿಣವನ್ನು ನೀವು ನಿಮ್ಮ ಮನೆಯಲ್ಲಿ ಇಟ್ಟು ಪೂಜಿಸೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಹಣಕಾಸಿನ ಅಭಿವೃದ್ಧಿ ಆಗುತ್ತೆ ಅಂತ. ಹಾಗೆಯೇ ಇದು ಬಂದು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತ ಏನು ಹೇಳ್ತೀವಿ ಅದರ ಒಂದು ಸ್ವರೂಪ ಅಂತಲೂ ಹೇಳ್ತೀವಿ. ಇದು ಬಂದು ತಂತ್ರಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟಿದೆ. ಹಾಗೆಯೇ ನೀವು ಅದನ್ನು ತಂದು ಇಡ್ಲಿಕ್ಕಿಂತ ಮುಂಚೆ ಧೂಪ ದೀಪವನ್ನು ನೀವು ಇಡಬೇಕಾಗುತ್ತೆ. ಜೊತೆಗೆ ಶುಚಿರ್ಭೂತರಾಗಿ ನೀವು ಈ ಕಾರ್ಯಗಳನ್ನು ಮಾಡ್ಕೋಬೇಕಾಗುತ್ತೆ. ಆದರೆ ಇದನ್ನು ತಂದ ನಂತರ ನೀವು ಹೇಗೆ ಶುಚಿರ್ಭೂತರಾಗಿ ಈ ಪರಿಹಾರಗಳನ್ನು ನೀವು ಮಾಡ್ಕೋತೀರೋ, ಇದು ಬಂದು ಮಂತ್ರ ಸಮೇತ ಇದೆ. ಈ ಮಂತ್ರ ಬಂದು ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ ಅಂತೇಳಿ ನೂರ ಎಂಟು ಬಾರಿ ಹೇಳ್ಕೋಬೇಕು. ಅದರ ಜೊತೆಗೆ ಇದನ್ನು ಆರಂಭ ಮಾಡೋದು ಗುರುವಾರ ಮಾಡಬೇಕು, ಇಲ್ಲಾಂದರೆ ಅಮಾವಾಸ್ಯೆ ದಿನ ಮಾಡಬೇಕು, ಇಲ್ಲದಿದ್ದರೆ ಅಷ್ಟಮಿ ತಿಥಿ ಅಂತ ಬರುತ್ತೆ. ಸಪ್ತಮಿ ಮುಗಿದು ಅಷ್ಟಮಿ ತಿಥಿ ಅಂತ ಆ ದಿನಗಳಲ್ಲೂ ಸಮೇತ ಇಂತಹ ಒಂದು ಕಪ್ಪು ಅರಿಶಿಣವನ್ನು ತಂದು ನಾವು ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಲಕ್ಷ್ಮಿಯ ರೂಪದಲ್ಲಿ ಒಂದು ಧನಾಗಮ ಆಗುತ್ತೆ. ಅದರ ಜೊತೆಗೆ ಮಹಾಕಾಳಿ ಅಂತಂದ್ರೆ ನಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಥವಾ ಮಾಂತ್ರಿಕ ಬಾಧೆಗಳ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಪರಿಹಾರಕ್ಕೆ ದಾರಿಯಾಗುತ್ತೆ ಅಂತ. ಹಾಗೆಯೇ ಇಂತಹ ಒಂದು ಕಪ್ಪು ಅರಿಶಿಣವನ್ನು ಇಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸದ ವಿಚಾರವಾಗಿ ಸಮೇತ ನಾವು ಪೂಜೆಯನ್ನು ಸಮೇತ ಮಾಡೋದ್ರಿಂದ ನಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏಳಿಗೆ ಸಮೇತ ಉಂಟಾಗುತ್ತೆ ಅಂತಂತ. ಹಾಗೆಯೇ ಆರಂಭ ಮಾಡಿ ನೀವು ನಲವತ್ತೆಂಟು ದಿನಗಳ ಕಾಲ ಧೂಪ ದೀಪ ಒಂದು ಸಣ್ಣದಾದಂಥ ನೈವೇದ್ಯ, ನೀವು ಸಿಹಿಯಾಗಿರ್ಬೋದು, ಒಂದು ಹಾಲಾದರೂ ನೀವು ನೈವೇದ್ಯವನ್ನು ನಲವತ್ತೆಂಟು ದಿನಗಳ ಕಾಲ ಮೊದಲಿಗೆ ಮಾಡಬೇಕು. ಆನಂತರದಲ್ಲಿ ನೀವು ಯಾರಿಗಾದರೂ ಅಂದರೆ ನಿಮಗೆ ಅಮೂಲ್ಯರು ಅಥವಾ ನಿಮಗೆ ಸತ್ಪಾತ್ರರು ಅಂತ ಯಾರು ಅನ್ನಿಸ್ತಾರೆ ಅವರಿಗೆ ಕರೆದು ನೀವು ಅವರಿಗೆ ಒಂದೊತ್ತು ಊಟವನ್ನು ನಿಮ್ಮ ಮನೆಯಲ್ಲೇ ಬಡಿಸಬೇಕು. ಜೊತೆಗೆ ಇಂತಹ ಒಂದು ಭೋಜನವನ್ನು ಬಡಿಸೋದ್ರಿಂದ ನಿಮಗೆ ದಾರಿದ್ರ್ಯ ದೂರ ಆಗುತ್ತೆ, ಧನಲಾಭ ಆಗುತ್ತೆ. ಜೊತೆಗೆ ನೀವು ಏನು ಮಾಡ್ಬೋದು ಅಂದರೆ ಇಂಥ ಒಂದು ಕಪ್ಪು ಅರಿಶಿಣವನ್ನು ನೀವು ತಂದು ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಗೆ ಬಿಸ್ನೆಸ್ಗೆ ಸಮೇತ ಲಾಭ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ತುಂಬ ಅಡಚಣೆ ಆಗ್ತಾ ಇದ್ದರೆ ಅಂತಹ ಒಂದು ವಿದ್ಯಾಭ್ಯಾಸಕ್ಕೆ ಅಡಚಣೆ ಆಗ್ತಾ ಇರುವಂತಹ ಸಂದರ್ಭದಲ್ಲೂ ಸಮೇತ ನಿಮ್ಮ ಮಕ್ಕಳ ಒಂದು ಬ್ಯಾಗ್ ಅಂತ ಏನಿದೆ ಅದರಲ್ಲಿ ಕಪ್ಪು ಅರಿಶಿಣವನ್ನು ಕುಲದೇವರು ಮನೆ ದೇವರಿಗೆ ಪ್ರಾರ್ಥನೆ ಮಾಡಿ ಅದನ್ನು ಮಕ್ಕಳ ಒಂದು ಬ್ಯಾಗಿನಲ್ಲಿ ಸಮೇತ ಇಡ್ಬೋದು. ಅಥವಾ ಮಕ್ಕಳು ಮನೆಯ ಹೊರಗಡೆ ಓಡಾಡ್ತಾ ಇತ್ತು ಅಂತಂದರೆ, ಅಂದರೆ ಇವತ್ತಿನ ದಿನ ಎಲ್ಲ ಕಡೆಗೆ ನಾವು ಸಿಮೆಂಟ್ ಹಾಕಿರ್ತೀವಿ, ಇಲ್ಲ ನಮ್ಮ ಮಕ್ಕಳು ಆ ಮನೆಯ ಕಡೆ ಓಡಾಡ್ತಾ ಇದ್ದಾರೆ, ಹೊರಗಡೆ ಹಿತ್ತಲಲ್ಲಿ ಜಾಗ ಇದೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅಂಥ ಕಪ್ಪು ಅರಿಶಿಣವನ್ನು ಸಮೇತ ನಾವು ನಮ್ಮ ಮನೆಯ ಹಿತ್ತಲು ಅಥವಾ ಮುಂಭಾಗದಲ್ಲಿ ಸಮೇತ ಹಾಕೋದ್ರಿಂದ ಕಪ್ಪು ಅರಿಶಿಣದಿಂದ ನಮಗೆ ಅತಿ ಅನುಕೂಲವಾದಂಥ ಒಂದು ಲಾಭ ಆಗುತ್ತೆ ಅಂತ ಇದು ಬಂದ್ಬಿಟ್ಟು ತಂತ್ರಶಾಸ್ತ್ರಗಳಲ್ಲಿ ಹೇಳ್ಬಿಟ್ಟು ಹೇಳಲ್ಪಟ್ಟಿದೆ. ಇದು ಕಪ್ಪು ಅರಿಶಿಣ ತುಂಬ ದುಬಾರಿನೂ ಆಗುತ್ತೆ, ಅಷ್ಟೇ ಚೆನ್ನಾಗಿರೋದನ್ನು ತಗೋಬೇಕಾಗುತ್ತೆ. ಯಾಕಂದರೆ ಇವತ್ತಿನ ದಿನ ಎಲ್ಲ ಗಂದಿಗೆ ಅಂಗಡಿಲಿ ಸಿಗುತ್ತೆ ಅಂತ ಅನ್ಕೋತೀನಿ. ಯಾಕಂದರೆ ಕೆಲವೆಲ್ಲ ನೀವು ತಗೋಬೇಕಾದ್ರೆ ನೋಡಿಬಿಟ್ಟು ತಗೋಬೇಕಾಗುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಜೊತೆಗೆ ಅದನ್ನು ಪರೀಕ್ಷೆನೂ ಮಾಡಬೇಕಾಗುತ್ತೆ. ಇಂತಹ ಕಪ್ಪು ಅರಿಶಿಣವನ್ನು ಬೇರೆ ಬೇರು ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಕಪ್ಪು ಅರಿಶಿಣವನ್ನು ತಂದಿಟ್ಟುಕೊಂಡಾಗ ಮಾತ್ರ ಇದರಿಂದ ಅತ್ಯಂತ ಫಲವುಳ್ಳ ಫಲ ಉಂಟಾಗುತ್ತೆ ಅಂತ. ನೋಡಲಿಕ್ಕೆ ಅದು ಹಿಂಗೆ ಮುರಿದಾಗ ಒಂಥರ ನೀಲಿ ಬಣ್ಣದಾಗಿ ಕಾಣುತ್ತೆ, ಆದರೆ ಅದಕ್ಕೆ ನಾವು ಕಪ್ಪು ಅರಿಶಿಣ ಅಂತ ಹೇಳ್ತೀವಿ. ಸೊ ಅದನ್ನು ತಮ್ನೇಲಲ್ಲಿ ಇದ್ರದ್ದು ಚಿತ್ರವನ್ನು ಸಮೇತ ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಸಾಧ್ಯ ಆದವರು ನಿಮಗೆ ಒಳ್ಳೆಯ ಕಡೆ ಅರಿಶಿಣ ಸಿಕ್ಕಿದ್ರೆ ತಗೊಂಡು ನೀವು ಬಳಸ್ಕೊಳ್ಳಿ. ಸಾಧ್ಯ ಆಗಲಿಲ್ಲ ಅಂದರೂ ನನ್ನ ಹತ್ರ ಬೇಕಾದರೆ ಸಂಪರ್ಕ ಮಾಡಿ ನೀವು ತರಿಸ್ಕೋಬೋದು ಅಂತ ಹೇಳ್ತೀನಿ. ಅದಕ್ಕೆ ಅದರದ್ದೇ ಆದಂಥ ರೀತಿಯ ಚಾರ್ಜಸ್ ಇರುತ್ತೆ. ಸೊ ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಥವಾ ಮದ್ಯಡು ಕ್ರಿಯೆ ಆಗಿದಂಥ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇಂತಹ ವಿಡಿಯೋಗಳನ್ನ ಹಲವಾರು ಜನಕ್ಕೆ ಶೇರ್ ಮಾಡಿ. ನಮಸ್ತೆ.